ಆಚೆ ಕಡೆ ಲಕ್ಷ್ಮೀನರಸಿಂಹ ದೇವಸ್ಥಾನ, ಈಚೆ ಕಡೆ Ajilamogru ಜುಮ್ಮಾ ಮಸೀದಿ, ಇದೊಂದು ಸೌಹಾರ್ದ ಸೇತುವೆ ಆಗಿದೆ.
ಈ ಸೇತುವೆ ಅಂದರೆ ಒಂದು 113 ಗ್ರಾಮಕ್ಕೆ ಲಾಭ ಇರ್ತದೆ, 3 ತಾಲೂಕಿಗೆ ಗ್ರಾಮ ಇರ್ತದೆ. ಬಂಟ್ವಾಳ ತಾಲೂಕಿಗೆ, ಮೂಡಬಿದ್ರೆ ತಾಲೂಕಿಗೆ, ಕಾರ್ಕಳಕ್ಕೆ, ಬೆಳ್ತಂಗಡಿ ತಾಲೂಕಿಗೆ.
ಈ ನೇತ್ರಾವತಿ ನದಿಯ ಒಂದು ತೀರದಲ್ಲಿ ದೇವಸ್ಥಾನ, ಒಂದು ತೀರದಲ್ಲಿ ಮಸೀದಿ, ಹೀಗೆ ಅನ್ಯೋನ್ಯತೆ ಇರುವಾಗ ನಮ್ಮ ರಮಾನಾಥ ರೈಯವರು ಅದು ಸಿದ್ದರಾಮಯ್ಯ ಹತ್ರ ಹೇಳಿ ನಮಗೆ ಒಂದು ಸೌಹಾರ್ದ ಸೇತುವೆ ಅಂತ ಒಂದು ಮಾಡಿದ್ದಾರೆ. ಆದರೆ ಅದರ ಕೆಲಸ ಕುಂಠಿತ ಇದೆ, ತುಂಬ ವರ್ಷ ಆಯಿತು.
ಏನಂತ ಈಗ ಗೊತ್ತಾಗುವುದಿಲ್ಲ. 2018ನೇ ಇಸ್ವಿಯಲ್ಲಿ ಇದು ಪ್ರಾರಂಭ ಆಗಿದೆ, ಮಂದಗತಿಯಲ್ಲಿ ಸಾಗ್ತಾ ಇದೆ. ಏನಂತ ಇದಕ್ಕೆ ಕಾರಣ ಏನಂತ ಗೊತ್ತಾಗೋದಿಲ್ಲ. ಈಗ 2 ಪಿಲ್ಲರ ಆಗಲಿಕ್ಕೆ ಬಾಕಿ ಉಂಟು. ಆದ್ದರಿಂದ ಈಗ ನೀರು ಉಂಟಂತ ಅವರು ಒಂದು ಅಭಿಪ್ರಾಯ ಹೇಳ್ತಾರೆ. ಆದ್ದರಿಂದ ನೀರು ಕಡಿಮೆ ಮಾಡಿ ಆದಷ್ಟು ಬೇಗನೆ ಅದನ್ನು ಮಾಡಲಿಕ್ಕೆ ಅವರೊಂದು ಇದು ಮಾಡಬೇಕು. ಹೀಗೆ ಆಚೆ ಕಡೆ ಲಕ್ಷ್ಮೀನರಸಿಂಹ ದೇವಸ್ಥಾನ, ಈಚೆ ಕಡೆ Ajilamogru ಜುಮ್ಮಾ ಮಸೀದಿ, ಇದೊಂದು ಸೌಹಾರ್ದ ಸೇತುವೆ ಆಗಿದೆ. ಮೊದಲನೇ ಶಾಸಕರು ಸಹ ಸರ್ಕಾರದಿಂದ ಒಂದು ಒತ್ತಡ ಹಾಕಿದ್ದಾರೆ, ಈಗಿನ ಶಾಸಕರು ಸಹ ಒಂದು ಒತ್ತಡ ಹಾಕಿ ಇದನ್ನು ಮುಂದುವರಿಸಲಿಕ್ಕೆ DC ಅವರ ಅನುಮತಿ ಮೇರೆಗೆ ಎಲ್ಲ ಸರ್ಕಾರ ಸೇರಿ ಇದನ್ನು ಒಳ್ಳೆಯ ರೀತಿಯಲ್ಲಿ ಆದಷ್ಟು ಬೇಗನೆ ಮಾಡಬೇಕಂತ ನಾವೊಂದು ವಿನಂತಿ ಮಾಡ್ತೇವೆ. ಮತ್ತು ಇಲ್ಲಿ ಸಾಧಾರಣ ವೇಣೂರು, ಬೆಳ್ತಂಗಡಿ ಈ ಸಂಪರ್ಕಕ್ಕೆ ಇದು ಬಹಳ ಒಂದು ಹತ್ತಿರವಾದದ್ದು, ಬಂಟ್ವಾಳಕ್ಕೆ ಸಂಪರ್ಕ. ಈಚೆ ಕಡೆ ಪುತ್ತೂರಿಗೆ ಹೋಗುವವರಿಗೂ ಸಹ ಒಂದು ಸಂಪರ್ಕಕ್ಕೆ ಭಾರಿ ಹತ್ತಿರವಾಗಿದೆ. ಆದ್ದರಿಂದ ಆದಷ್ಟು ಬೇಗನೆ ಇದನ್ನು ಮಾಡಬೇಕಂತ ನಮ್ಮ ಎಲ್ಲ ಜನಗಳ ಒಂದು ವಿನಂತಿ.
ಮುಖ್ಯಮಂತ್ರಿ ನಿಧಿಯಿಂದ ಒಂದು ಮುಂದಿನ ಶಾಸಕರು ಒಂದು ಬ್ರಿಡ್ಜನ್ನು ಪಾಸ್ ಮಾಡಿದರು. ಭಾರತ ದೇಶದಲ್ಲಿ ನೋಡುವಾಗ 9 ವರ್ಷಕ್ಕೆ ಒಂದು ಬ್ರಿಡ್ಜ್ ಆಗಿದ್ದು ಎಲ್ಲಿ ಇಲ್ಲ. ಹಾಗದೆ ಹುಲಿ ಬ್ಲಾಕ್ ಲಿಸ್ಟ್ಗೆ ಹೋಗಿರ್ಬೋದು, ಹಾಗಿದ್ದು ಅರ್ಧದಲ್ಲಿ ಉಳಿದಿದ್ದು ಏನಿಲ್ಲ. ಇದರಲ್ಲಿ DC ಅವರಿದ್ದಾರೆ, KRDC ಇದ್ದಾರೆ, ತಹಸೀಲ್ದಾರ್ ಇದ್ದಾರೆ. ಎಲ್ಲರಿಗೆ ಹೋಗುವಾಗ ಅವರಿಗೆ ಕೇಳಿ ಇವರಿಗೆ ಕೇಳಿ ಅಂತ ಹೇಳ್ತಾರೆ. ಈಗ ಅದು ಏನಾಯ್ತಂದರೆ ಅವರಿಗೆ ಟೆಂಡರ್ ತೆಗೆಯುವಾಗ ಅವರಿಗೆ ನೀರಿನ ಒಳಗಡೆ ಟೆಂಡರ್ ಆಗಿಲ್ಲ, ಓಪನಿಂಗ್ ಫೈಲ್ ಅಂತ ಹೇಳಿ ಕೊಟ್ಟಿದ್ದಾರೆ. ಅದಕ್ಕೆ ಏನು ಮಾಡಬೇಕಿತ್ತು, DC ಅವರು ನೀರು ಸ್ವಲ್ಪ ಕಡಿಮೆ ಮಾಡಿ ಇದನ್ನೊಂದು ತಕ್ಷಣ ಮಾಡಬೇಕಿತ್ತು. DC ಅವರಿಗೆ ಹೇಳಿದರೆ ಅವರಿಗೆ ಹೇಳಿ, ಇವರಿಗೆ ಹೇಳಿದರೆ ತಹಸೀಲ್ದಾರ್ಗೆ ಹೀಗೆ ಆಯಿತು. ನಮ್ಮದು ಒಂದು 9 ವರ್ಷದಿಂದ ಹೀಗೆ ಆಯಿತು. ಈ ಸೇತುವೆ ಅಂದರೆ ಒಂದು 113 ಗ್ರಾಮಕ್ಕೆ ಲಾಭ ಇರ್ತದೆ, 3 ತಾಲೂಕಿಗೆ ಗ್ರಾಮ ಇರ್ತದೆ. ಬಂಟ್ವಾಳ ತಾಲೂಕಿಗೆ, ಮೂಡಬಿದ್ರೆ ತಾಲೂಕಿಗೆ, ಕಾರ್ಕಳಕ್ಕೆ, ಬೆಳ್ತಂಗಡಿ ತಾಲೂಕಿಗೆ, ಪುತ್ತೂರು, ಮಡಿಕೇರಿ, ಸುಳ್ಯ ಯಾವ ಕಡೆ ಹೋಗಬೇಕಾದ್ರೂ ಒಂದು 143 ಗ್ರಾಮಕ್ಕೆ ಅಗತ್ಯ ಇರುವಂಥ ಒಂದು ಸೇತುವೆ ಇದು. ಒಂದೇ ಗ್ರಾಮಕ್ಕೆ ಎರಡು ಗ್ರಾಮಕ್ಕೆ ಇದು ಆಗದಿದ್ರೂ ಪರವಾಗಿಲ್ಲ, ಎಲ್ಲರಿಗೂ ಒಂದು ಸೇತುವೆ, ಸೌಹಾರ್ದ ಸೇತುವೆ ಒಂದು ಹೆಸರು ಇಟ್ಟಿದ್ದಾರೆ. ಏನಿದು ಈಗ ಡಿಲೇ ಆಯ್ತಂದರೆ ನಮ್ಮ ಒಂದು ಅಭಿಪ್ರಾಯ, ಸೌಹಾರ್ದ ಸೇತುವೆ ಅಂತ ಹೆಸರಿಟ್ರಲ್ಲ ಅದಕ್ಕೇನೆ ಇಲ್ಲಿ ಡಿಲೇ ಆಯ್ತು ಅಂತ ಒಂದು ನಮ್ಮದೊಂದು ಅಭಿಪ್ರಾಯ. ಈಗ ಆಗಬಾರ್ದಿತ್ತು. ಈಗ ಒಂದು 80% ಕಾಮಗಾರಿ ಆಗಿದೆ, 20% ಇದೆ, ಒಂದು 2 ಫಿಲ್ಲರ್ ಬಾಕಿ ಇದೆ. ಅದೀಗ ಅವರಿಗೆ ಕೇಳುವಾಗ ಹೇಳ್ತಾರೆ ಅದು ಓಪನಿಂಗ್ ಫೈಲ್ ಬಂದಿತ್ತು ಅಂತ ಹೇಳಿದ್ದಾರೆ. ಅದನ್ನೀಗ ತಕ್ಷಣ ಸ್ವಲ್ಪ ನೀರು, ಅಲಕ್ಕ ನೀರು ಎಲ್ಲ ಸುಮಾರು ನೀರು ಖಾಲಿ ಮಾಡಿ ಮಾಡಬೇಕಂತ ನಾವು ಹೇಳುವುದಿಲ್ಲ. ಇದಕ್ಕೆ DC ಅವರು, ತಹಸೀಲ್ದಾರು, KRDC ಅವರು, ಅವ್ರ ಮೈನು, KRDC ಅವರು ಮೈನು. ಅವ್ರಿಗೆ ಈಗ ಟೆಂಡರ್ ಆಗಿದೆ, ಹಣ ಎಲ್ಲ ಬಿಡುಗಡೆ ಆಗಿದೆ, ಎಲ್ಲ ಬಿಡುಗಡೆ ಮಾಡಿ ಎಲ್ಲ ತಗೊಂಡಾಗಿದೆ. ಅವ್ರು ಹೇಗಾದರೂ ಸ್ವಲ್ಪ ನೀರು ಇದನ್ನು ಬಿಡಿಸಿ ಆದಷ್ಟು ಬೇಗ ನಮ್ಮ ಈ ಒಂದು 143 ಗ್ರಾಮಕ್ಕೆ ಈ ಸೇತುವೆಯನ್ನೊಂದು ಆದಷ್ಟು ಬೇಗ ಮಾಡಬೇಕು ಅಂತೇಳಿ ಅವ್ರ ಹತ್ರ ಮನವಿ ಮಾಡ್ತೇವೆ. ಆದರೂ ನೋಡಿ, ಈಗ ಒಂದು ಮನಸ್ಸು ಮಾಡಿದರೆ ಈಗ ಹೊಸ MP ಬಂದಿದ್ದಾರೆ, ಇಲ್ಲಿ ತಾಲೂಕಲ್ಲಿ ಶಾಸಕರಿದ್ದಾರೆ, ಆ ಕಡೆ ಶಾಸಕರಿದ್ದಾರೆ, ಎಲ್ಲರೂ ಮನಸ್ಸು ಮಾಡಿ ಇದನ್ನು ಆದಷ್ಟು ಬೇಗ ಮಾಡಬೇಕಂತ ಹೇಳಿ ನಾವು ಕೇಳ್ಕೊಳ್ತೇವೆ.
2018ರಲ್ಲಿ ಈ ಸೌಹಾರ್ದ ಸೇತುವೆ Ajilamogru ಮತ್ತು ಕಡೇಶ್ವಾಲ್ಯ ಇದಕ್ಕೆ ಆಚೆ ಕಡೇಶ್ವಾಲ್ಯ ಲಕ್ಷ್ಮೀನರಸಿಂಹ ದೇವಸ್ಥಾನವು, Ajilamogru ಮಸೀದಿಯು ಇದನ್ನು ಸಂಪರ್ಕ ಕೊಡುವ ಒಂದು ಸೇತುವೆಯನ್ನು ನಿರ್ಮಾಣ ಮಾಡಲಿಕ್ಕೆ ಸರ್ಕಾರದಿಂದ ಆದೇಶ ಆಗಿದೆ. ಈ ಸೇತುವೆಯಲ್ಲಿ ಎಷ್ಟೋ ಜನರಿಗೆ ಪ್ರಯೋಜನ ಆಗ್ತದೆ. ಪುತ್ತೂರಿಗೆ ಹೋಗ್ಲಿಕ್ಕೂ, ಈಚೆ ಬಂಟ್ವಾಳ ಒಗ್ಗಕ್ಕೆ, ಕಾರಿಂಜ ಧರ್ಮಸ್ಥಳಕ್ಕೆ ಹೋಗ್ಲಿಕ್ಕೂ, ಇಲ್ಲದ್ರೆ ಉಪ್ಪಿನಂಗಡಿ ಈಚೆ ಕಡೆ ಕರಾಯಿ ಹೋಗಲಿಕ್ಕೂ ಎಲ್ಲ ಕಡೆಗಳಿಗೆ ಒಂದು ಕೇಂದ್ರ ಬಿಂದು ಆಗಿ ಉಂಟು. ಆದರೆ ಏನೋ ಒಂದು ಇಲ್ಲ ಸಲ್ಲದ ಕಾರಣಗಳನ್ನು ಹೇಳಿ ನಮಗೆ ಈ ಸೇತುವೆಯನ್ನು ಕಂಪ್ಲೀಟ್ ಮಾಡುವಲ್ಲಿ ಹಿಂದೆ ಬಿದ್ದಿದೆ. ಈಗ ಇನ್ನು 2 ಪಿಲ್ಲರ್ ಮಾತ್ರ ಬಾಕಿ ಇದ್ದು, ಅದು ಈಗ ಒಂದು 10 ದಿವಸದೊಳಗೆ ನೀರು ಬಿಟ್ಟು ಸ್ವಲ್ಪ ಕಡಿಮೆ ಮಾಡಿ ಅದನ್ನು ಎಬ್ಬಿಸಿದರೆ ಒಂದು ತಿಂಗಳ ಒಳಗೆ ಆ ಪಿಲ್ಲರ್ ಎದ್ದು ಎಲ್ಲ ಕೆಲಸ ಬೀಮುಗಳೆಲ್ಲ ಆಗಿವೆ. ಅದನ್ನು ಕೂಡಲೇ ಮಾಡಬೇಕು. ಇದು ಎಲ್ಲರಿಗೆ ನಾವು ಈ ನೀರಿನ ಕೆಳಗೆ ಡ್ಯಾಮ್ ಮಾಡಿದ್ದಾರೆ, ಅದರಿಂದ ಕುಡಿಯಲಿಕ್ಕೆ ಮಂಗಳೂರಿಗೂ ನೀರು ಹೋಗ್ತದೆ, ಅಲ್ಲದೆ ವಿದ್ಯುತ್ ಶಕ್ತಿ ಮಾಡ್ತಾರೆ. ಅದಕ್ಕೆ ನಾವೆಲ್ಲ ಸಪೋರ್ಟ್ ಮಾಡಿದ್ದರಿಂದ ಆಗಿದೆ. ನಮ್ಮ ಎಲ್ಲರ ಸಹಕಾರವನ್ನು ಅವರು ಮನಗಂಡು ಈ ಸೇತುವೆಯನ್ನು ಬೇಗ ಆಗುವಂತೆ, ತ್ವರಿತಗತಿಯಲ್ಲಿ ಆಗುವಂತೆ ಸರ್ಕಾರ ಮತ್ತು ಅದರ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಅದರ ಬಗ್ಗೆ ಮುತುವರ್ಜಿ ವಹಿಸಿ ಕೂಡಲೇ ಇದು ಈ ಸೇತುವೆಯನ್ನು ನಿರ್ಮಿಸುವರೆ ಸಹಕರಿಸಬೇಕಂತ ವಿನಂತಿ.
ವಿದ್ಯಾರ್ಥಿಗಳು ಈಗ ಬಹಳ ಕಷ್ಟದಲ್ಲಿ ಹೋಗ್ತಿದ್ದಾರೆ. ಪ್ರೈವೇಟ್ ಬಸ್ಸಲ್ಲೂ ಕೆಲವು ಸರ್ಕಾರಿ ಬಸ್ಸಲ್ಲಿ ಅದು ಬಹಳ ಕಷ್ಟ. ಏನಾದರೂ ಜಾಬಿಗೆ ಹೋಗುವಾಗ ಇಲ್ಲಿ ಏನು ಜಾಬ್ ಇಲ್ಲ, ನಮ್ಮ ಬರೀ ಕುಗ್ರಾಮ ಇದು. ಜಾಬಿಗೆ ಹೋಗುವವರು ಬಹಳ ಕಷ್ಟದಲ್ಲಿ ಹೋಗುವುದು.
ಈ ಸೌಹಾರ್ದ ಸೇತುವೆಗೆ ಹೆಸರಿಟ್ಟದ್ದು ನಮ್ಮ ಮಾಜಿ ಶಾಸಕರು. ಅವರೊಂದು ಕನಸಾಗಿತ್ತು ಅವರದ್ದು, ಅಜಿಲಮೊಗರಿನಲ್ಲಿ ಒಂದು ಸೌಹಾರ್ದ ಸೇತುವೆ ಮಾಡಬೇಕು, ಈ ಕಡೆಯಿಂದ ಮಸೀದಿ ಉಂಟು, ಆ ಕಡೆಯಿಂದ ದೇವಸ್ಥಾನ ಉಂಟು, ಅದಕ್ಕೆ ಒಂದು ಸೌಹಾರ್ದ ಆಗಬೇಕು. Ajilamogru ಅಂದರೆ ಸೌಹಾರ್ದ ಒಂದು ಊರೇ ಆಗಿರ್ತಾರೆ. ಸೌಹಾರ್ದ ಅಂದರೆ ಅದು ಅಜಿಲಮೊಗರೇ. ಅದಕ್ಕೆ ಮಾಜಿ ಶಾಸಕರು ಇದಕ್ಕೆ ಹೆಸರಿಟ್ಟು ಶಂಕುಸ್ಥಾಪನೆ ಮಾಡಿದ್ದರು. ಆಗ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ. ಅವರ ಹತ್ರ ಮಾತನಾಡಿ ಹೀಗೆ ಹೀಗೆ ಉಂಟು ನಮ್ಮ ಊರಲ್ಲಿ ಅಂತ ಹೇಳಿ ಹೀಗೆ ಸೌಹಾರ್ದ ಸೇತುವೆ ಮಾಡಬೇಕಂತ ಆಗಿದ್ದು. ಆಗ ಇಲ್ಲಿ ಶಂಕುಸ್ಥಾಪನೆ ಆಯಿತು. ಆದಮೇಲೆ ನಮ್ಮ ಮಾಜಿ ಶಾಸಕರು ಮಾಜಿ ಆದರು, ಹೊಸ ಶಾಸಕರ ಆಯ್ಕೆ ಆಯಿತು. ಆದಮೇಲೆ ಇದು ನಿಧಾನಗತಿಯಿಂದ ನಡೆಯುತ್ತಾ ಉಂಟು. ಈಗ ಹೊಸ ಶಾಸಕರು ಬಂದು ಒಂದು 3 ಟರ್ಮ್ ಆಯಿತು ಅಂತ ಕಾಣ್ತದೆ. ಆ 3 ಟರ್ಮ್ನಲ್ಲಿ ಕೂಡ ಇದು ಅರ್ಧದಲ್ಲೇ ಉಂಟು, ಹೀಗೆ ಆಗ್ತಾ ಉಂಟು. ವರ್ಷ ವರ್ಷ ಮಣ್ಣು ಹಾಕುದು, ನೀರು ಬರುವುದು, ನೀರಲ್ಲಿ ಕೊಚ್ಚಿಕೊಂಡು ಹೋಗ್ತದೆ ಮಣ್ಣು. ಹೀಗೆ ನೀ ಆಗ್ತಾ ಉಂಟಲ್ಲದೆ ಬೇರೆ ಯಾವ ಕೆಲಸ ಕೂಡ ಇಲ್ಲಿ ನಡೆಯುತ್ತಾ ಇಲ್ಲ. ಮತ್ತು ಮೊನ್ನೆ ವಾಪಸ್ ಸರ್ಕಾರ ಚೇಂಜ್ ಆಯಿತು, ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದರು. ಆಗ ಇಲ್ಲಿ ವಾಪಸ್ ನಮ್ಮ ಮಾಜಿ ಶಾಸಕರು ಬಂದರು. ಇಲ್ಲಿ ಎಲ್ಲರ ಜನರ ಬೇಡಿಕೆಯಿಂದ ಅವರು ಬಂದು ನೋಡಿದರು, ಕೆಲಸ ಆಗಲೇ ಇಲ್ಲ. 5 ವರ್ಷ ಮುಗಿಯುವ ಕೆಲಸ 15 ವರ್ಷ ಆಯಿತು.
ಯಾಕೆ ಹೀಗೆ ಆಗ್ತಾ ಉಂಟಾ ಕೇಳಿದ್ರೆ ಯಾರಿಗೆ ಕೂಡ ಗೊತ್ತಿಲ್ಲ, ಏನು ಕೆಲಸ ಆಗ್ತಾ ಇಲ್ಲ ಅಂತ. ಆಗ ಬಂದಮೇಲೆ ಸ್ವಲ್ಪ ಕೆಲಸ ಆಯಿತು, ಆದಮೇಲೆ ಈಗ ನೀರೆಲ್ಲ ಉಂಟು, ಏನಾಗ್ತದೆ ಅಂತ ಗೊತ್ತೇ ಇಲ್ಲ. ಆದರೆ ಆದಷ್ಟು ಬೇಗ ಸರ್ಕಾರ ಯಾರದೇ ಇರಲಿ, ಯಾರೇ ಶಾಸಕರಾಗಲಿ ನಮ್ಮ ಊರನ್ನು ಅಭಿವೃದ್ಧಿಪಡಿಸಬೇಕು. ಅದು ಒಂದು ಮುಸ್ಲಿಮ್ನವರಿಗೆ ಮಾತ್ರ, ಹಿಂದೂಗಳಿಗೆ ಮಾತ್ರ ಅಂತ ನೋಡಲೇಬಾರದು. ಆದಷ್ಟು ಬೇಗ ಕೆಲಸ ಆಗಲಿ ಅಂತ ನಾವು ಕೇಳಿಕೊಳ್ತಾ ಇದ್ದೇವೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.